ನಾನು ಬಸವಣ್ಣಪ್ಪ ಕಂಬಾರ್, ಬಿ.ಕೆ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಇದೊಂದು ಪೂರ್ತಿಯಾಗಿರ್ತಕ್ಕಂಥ ಮತ್ತು ಸಂಪೂರ್ಣವಾಗಿ ಶಿಕ್ಷಣಕ್ಕೆ ಮತ್ತು ನೇಮಕಾತಿಗಳ ಕುರಿತಾಗಿ ಇರ್ತಕ್ಕಂಥ ಒಂದು ಚಾನಲ್ ಆಗಿದೆ. ಸೊ ಇದನ್ನು ಹೊಸದಾಗಿ ಈಗ ನಾನು ಶುರು ಮಾಡಿದ್ದೀನಿ. ಬನ್ನಿ, ಈಗ ಮೊಟ್ಟ ಮೊದಲ ಬಾರಿಗೆ ಈ ಚಾನಲ್ ಮೂಲಕ ಈಗ 19,000 ಶಿಕ್ಷಕರ ನೇಮಕಾತಿ ಅಧಿಸೂಚನೆ, ಅಂದರೆ HSTR ಮತ್ತು GPSTR ಈ ವರ್ಷದಲ್ಲಿ ಕರಿಬೋದಂತ ಮತ್ತು ಈಗಾಗಲೇ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಲು ಸಿದ್ಧವಾಗಿರ್ತಕ್ಕಂಥ ಇವುಗಳ ಬಗ್ಗೆ ಯಾವ ರೀತಿ ಆಯ್ಕೆ ವಿಧಾನ, ವಯೋಮಿತಿ, ಆಮೇಲೆ ಪರೀಕ್ಷೆ ವಿಷಯಗಳು ಯಾವುವು, ವಿದ್ಯಾರ್ಹತೆ ಏನಿರಬೇಕು, ಪರೀಕ್ಷಾ ವಿಧಾನ ಹೆಂಗಿರಬೇಕು, ವೇತನ ಶ್ರೇಣಿ ಹೆಂಗಿರ್ತದೆ, ಯಾವ್ಯಾವ ಮಾರ್ಕ್ಸಿಗೆ ಎಷ್ಟೆಷ್ಟು ಅಂಕಗಳು ಇರ್ತಾವ, ಇವೆಲ್ಲದರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೂ ತೋರಿಸಿ, ನೀವು ನೋಡಿ, ಎಲ್ಲರಿಗೂ ಹಂಚಿ ಅಂತ ಹೇಳ್ತೀನಿ. ಬನ್ನಿ, ಈಗ ಅದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮುಖ್ಯವಾಗಿ ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ಏನಿರಬೇಕು ನೋಡಿ ಸ್ನೇಹಿತರೆ. ಮೊದಲು GPSTRಗೆ ಡಿಗ್ರಿ ಮತ್ತು D.Ed ಆಗಿರಬೇಕು ಅಥವಾ ಡಿಗ್ರಿ ಮತ್ತು B.Ed ಇವು ಕಂಪಲ್ಸರಿ ಆಗಿರಬೇಕು. ಅಂದರೆ ಡಿಗ್ರಿ plus D.Ed ಈ ಕೋರ್ಸ್ ಆದರೂ ಆಗಿರಬೇಕು, ಡಿಗ್ರಿ ಪ್ಲಸ್ B.Ed ಈ ಕೋರ್ಸ್ ಆದರೂ ಆಗಿರಬೇಕು. ಇವು ಈ ಎರಡು ಕೋರ್ಸ್ಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಕೊಂಡಿದ್ರೆ, D.Ed ಅಥವಾ B.Ed ಅನ್ನು ಮಾಡ್ಕೊಂಡಿರೋರು ಮಾತ್ರ ಇದಕ್ಕೆ ಅರ್ಹರಾಗ್ತಾರೆ ಅಂತ ಹೇಳ್ಬೋದು. ಇನ್ನು ಡಿಗ್ರಿಗೆ ಜನರಲ್ ಮೆರಿಟ್ನವ್ರಿಗೂ ಮತ್ತು ಉಳ್ಕಾದ ಈ ಬೇರೆ ಜಾತಿಯವರಿಗೆ ಏನೇನು ಮಾನದಂಡ ಇದೆ ಅನ್ನೋದನ್ನು ನೋಡೋದಾದರೆ, ಡಿಗ್ರಿ ಜನರಲ್ ಮೆರಿಟ್ ಇದ್ದಂಥವರು ಡಿಗ್ರಿ ಆಗಿರಬೇಕು ಮತ್ತು OBC general merit ಮತ್ತು OBC ಅವರಿಗೆ ಶೇಕಡ 50ರಷ್ಟು ಪರ್ಸೆಂಟೇಜನ್ನು ಅವರು ಕಂಪಲ್ಸರಿ ಪಡ್ಕೊಂಡಿರಲೇಬೇಕು ಎಲಿಜಿಬಲ್ ಆಗಬೇಕಾದ್ರೆ. ಇನ್ನು SC, ST ಮತ್ತು ಕೆಟಗರಿ 1, ಆಮೇಲೆ ವಿಕಲಚೇತನರು ಅಥವಾ ಹ್ಯಾಂಡಿಕ್ಯಾಪ್ಟ್ ಅಂತ ಏನು ಕರಿತೀವಲ್ಲ, ಅವರು ಈ 45 ಪರ್ಸೆಂಟೇಜನ್ನು ಅವರು ಕಡ್ಡಾಯವಾಗಿ ಮಾಡಿರಲೇಬೇಕಾಗಿರ್ತದಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು HSTR ಇದಕ್ಕೆ ಡಿಗ್ರಿ ಆಗಿರಬೇಕು ಪ್ಲಸ್ B.Ed ಆಗಿರಬೇಕು. ಆದರೆ ಪರ್ಸೆಂಟೇಜ್ ಇಷ್ಟೇ ಬೇಕು ಅಂತ ಏನು ಕಂಡೀಷನ್ಗಳನ್ನು ಯಾವುದನ್ನು ಇಲ್ಲಿ ಹಾಕೋದಿಲ್ಲ. ಬಟ್ ಡಿಗ್ರಿ ಪ್ಲಸ್ಸು B.Ed ಈ ಕೋರ್ಸ್ ಮಾತ್ರ ಕಂಪಲ್ಸರಿಯಾಗಿ ಆಗಿದ್ದರೆ ಮಾತ್ರ ಇವರು ಇದಕ್ಕೆ ಅರ್ಹರಾಗಿರ್ತಾರೆ ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಇನ್ನು ವಯೋಮಿತಿ ನೋಡೋದಾದರೆ ಜನರಲ್ ಮೆರಿಟ್ನವರಿಗೆ 42 ವರ್ಷ, OBC ಅವರಿಗೆ 45 ವರ್ಷ, SC ST category 1 ಮತ್ತು ವಿಕಲಚೇತನರಿಗೆ 47 ವರ್ಷ ಅಂತ ಮಾಡಿದ್ದಾರೆ. ಅಂದರೆ ಈ ಮುಂಚೆ 40 ಇದ್ದದನ್ನು 42, 43 ಇದ್ದದನ್ನು 45, ಆಮೇಲೆ 45 ಇದ್ದದನ್ನು 47 ಅಂತ 2 ವರ್ಷ ಮಾತ್ರ ಈ ಸಾರಿ ಇನ್ಕ್ರೀಸ್ ಮಾಡಿದ್ದಾರೆ.
ಇನ್ನು HSTRಗೆ ಏನು ಗೊತ್ತಾ, ಜನರಲ್ ಮೆರಿಟ್ನವರಿಗೆ 40 ವರ್ಷ ಆಗಿರಬೇಕು, OBC ಅವರಿಗೆ 43 ವರ್ಷ ಆಗಿರಬೇಕು, SC ST ಮತ್ತು ಕೆಟಗರಿ 1 ಹಾಗೂ ವಿಕಲಚೇತನರಿಗೆ ಅಥವಾ ಹ್ಯಾಂಡಿಕ್ಯಾಪ್ಟ್ನವರಿಗೆ ಏನಾಗಿರಬೇಕು, 45 ವರ್ಷಗಳು ಮಾತ್ರ ಕಡ್ಡಾಯವಾಗಿ ಆಗಿರಲೇಬೇಕು, ಅದನ್ನು ಮೀರಬಾರ್ದು ಅಂತ ಅದರ ಅರ್ಥ ಸ್ನೇಹಿತರೆ. ಇದಿಷ್ಟು ಆದಮೇಲೆ ಇನ್ನು ಆಯ್ಕೆ ವಿಧಾನ ಹೆಂಗಿರ್ತದೆ ಅನ್ನೋದನ್ನು ನೋಡೋಣ ಬನ್ನಿ. GPSTR ಇದಕ್ಕೆ CETನಲ್ಲಿ ಎಷ್ಟು ಅಂಕ ತಗೋತಾರೆ ಅಂತಂದರೆ 50%ನಷ್ಟು ಅಂಕಗಳನ್ನು CET ಮೂಲಕ ತಗೊಳ್ತಾರೆ. ಆಮೇಲೆ ನೀವು TETಗೆ 20% ಅಂಕಗಳನ್ನು ತಗೋತಾರೆ. ಆಮೇಲೆ ನೀವು ಡಿಗ್ರಿನಲ್ಲಿ ಗಳಿಸಿರ್ತಕ್ಕಂಥ ಅಂಕಗಳಲ್ಲಿ 20% ಅಂಕಗಳನ್ನು ತಗೊಳ್ತಾರೆ. ಆಮೇಲೆ B.Ed ಅಥವಾ D.Ed ಬರೆದಿರ್ತೀರಲ್ಲ, ಅದರ ಮೇಲೆ ನೀವು ಪಡೆದಿರ್ತಕ್ಕಂಥ ಅಂಕಗಳಲ್ಲಿ 10% ಅಂಕಗಳನ್ನು ತಗೊಂಡು ಒಟ್ಟು 100% ಅಂಕಗಳಲ್ಲಿ ಇಷ್ಟನ್ನು ಕ್ಯಾಲ್ಕುಲೇಟ್ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ನೆನಪಿಟ್ಟುಕೊಳ್ಳ್ರಿ, CETದು 50%, TETದು 20%, ಡಿಗ್ರಿ 20%, B.Ed ಅಥವಾ B.Ed ಮತ್ತು D.Ed ಇದರದ್ದು 10%ನ್ನು ಕೌಂಟ್ ಮಾಡಿಕೊಂಡು ತಗೊಳ್ತಾರೆ. ಇನ್ನು HSTR ಐತಲ್ಲ, ಇದರ ಆಯ್ಕೆ ವಿಧಾನ ಅಂಕಗಳನ್ನು ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅನ್ನೋದಾದರೆ CETಯಿಂದ 70% ಅಂಕಗಳನ್ನು 70%ನಷ್ಟು ಕೌಂಟ್ ಮಾಡ್ಕೋತಾರೆ. ಡಿಗ್ರಿನಲ್ಲಿ ನೀವೇನು ಗಳಿಸಿರ್ತೀರಲ್ಲ ಅದರಲ್ಲಿ 20% ಅಂಕಗಳನ್ನು ಕ್ಯಾಲ್ಕುಲೇಟ್ ಮಾಡ್ಕೋತಾರೆ. ಆಮೇಲೆ B.Edನಲ್ಲಿ ಏನು ನೀವು ಗಳಿಸಿರ್ತೀರಲ್ಲ ಅದರ 10% ಅಂಕಗಳನ್ನು ತಗೊಂಡುಕೊಂಡು ಒಟ್ಟು CET 70, degree 20, B.Edನಲ್ಲಿನ 10 ಅಂಕಗಳನ್ನು ಸೇರಿಸಿ ಆ ಮೆರಿಟ್ ಮೇಲೆ ನಿಮಗೆ ಆಯ್ಕೆ ವಿಧಾನವನ್ನು ಮಾಡ್ತಾರೆ ಸ್ನೇಹಿತರೆ. ಇದಾದ ಮೇಲೆ ಇನ್ನು ಪರೀಕ್ಷೆ ವಿಷಯಗಳು ಹೆಂಗಿರ್ತಾವೆ, ಪೇಪರ್ ಯಾವ್ಯಾವ ಇರ್ತಾವೆ, ಎಷ್ಟು ಇರ್ತಾವೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತೀನಿ. GPSTR ಅಂತ ಏನೈತಲ್ಲ, ಇದು ಪೇಪರ್ 1ಕ್ಕೆ 150 ಅಂಕಗಳಿರ್ತಾವೆ, ಪೇಪರ್ 2ಕ್ಕೆ 150 ಅಂಕಗಳಿರ್ತಾವೆ, ಪೇಪರ್ 3ಕ್ಕೆ 100 ಅಂಕಗಳಂತ ಇರ್ತಾವೆ. ಇನ್ನು HSTRಗೆ ಇದರಲ್ಲಿ ಕೂಡ 2 ಪೇಪರ್ ಇರ್ತಾವೆ. ಒಂದನೇ ಪೇಪರಕ್ಕೆ 100 ಅಂಕಗಳಿರ್ತಾವೆ, ಎರಡನೇ ಪೇಪರಕ್ಕೂ ಕೂಡ 100 ಅಂಕಗಳು ಇರ್ತಾವೆ. ಇವೆಲ್ಲವೂ ಕೂಡ ಮೆರಿಟ್ ಆಧಾರದ ಮೇಲೇ ಆಯ್ಕೆ ಆಗ್ತವೆ. ಇಲ್ಲಿ ಇಂಟರ್ವ್ಯೂ ಅಂತ ಸಂದರ್ಶನ ಅಂತ ಯಾವುದು ಇರೋದಿಲ್ಲ ಸ್ನೇಹಿತರೆ. ನೀವೇನು ಬರೆದಿರ್ತೀರಲ್ಲ, ನೀವೇನು ಅಂಕಗಳನ್ನು ಪಡ್ಕೊಂಡಿರ್ತೀರಲ್ಲ, ಅವುಗಳ ಬೇಸ್ಡ್ ಮೇಲೆ ನಿಮ್ಮ ಆಯ್ಕೆ ವಿಧಾನ ಆಗಿರ್ತದೆ. ಆದ ಮೇಲೆ ನೀವು ಆಯ್ಕೆ ಆದಮೇಲೆ ಈಗಾಗಲೇ ಈಗ ರಾಜ್ಯ ಸರ್ಕಾರದ 7ನೇ ವೇತನವನ್ನು ನೀಡ್ತಾ ಇದೆ. ಸೊ ಇವಾಗ ಯಾರ್ಯಾರಿಗೆ ಎಷ್ಟೆಷ್ಟು ವೇತನ ಇದೆ ಅನ್ನೋದನ್ನು ನೋಡಬೇಕಾದ್ರೆ GPSTRಗೆ 44,425ರಿಂದ 83,700 ರೂಪಾಯಿಗಳಿಗೆ ಈ ವೇತನ ಶ್ರೇಣಿಯನ್ನು ಅವರು ಪಡ್ಕೊಳ್ತಾರೆ ಈಗ ಆಯ್ಕೆ ಆದಮೇಲೆ. ಆಮೇಲೆ HSTR ಇವರು 54,175ರಿಂದ 99,400 ರೂಪಾಯಿಗಳ ಈ ವೇತನವನ್ನು ಇವರು ಪಡ್ಕೊಳ್ತಾರಂತ ಹೇಳ್ಬೋದು. ಇದು ಬಹಳ ಮುಖ್ಯವಾದಂಥ ವಿಷಯ ಆಗಿದ್ದು, ಇನ್ನೂ ಸಮಯ ಇದೆ, ಚೆನ್ನಾಗಿ ಓದಿ ತುಂಬ ಯಾವ ಅಂಕಗಳನ್ನು ಕೂಡ ಮಿಸ್ ಮಾಡಲ್ದೆ ಸರಿಯಾದ ಅಂಕಗಳನ್ನು ಪಡೆದುಕೊಂಡು ಸರಿಯಾಗಿ ಈ ಪರೀಕ್ಷೆಯನ್ನು ಅಟೆಂಡ್ ಮಾಡಿ ಮತ್ತು ಒಳ್ಳೆಯ ಮಾರ್ಕ್ಸನ್ನು ತೊಗೊಂಡು ಎಲ್ಲರೂ ಕೂಡ ವಿಜಯಶಾಲಿಗಳಾಗ್ರಿ ಅಂತ ಹೇಳ್ತೀನಿ. ಹೊಸದಾಗಿ ಈ ಚಾನಲನ್ನು ಶುರು ಮಾಡಿದ್ದೀನಿ, ತಪ್ಪು ತಡೆಗಳಾದಲ್ಲಿ ದಯವಿಟ್ಟು ಕ್ಷಮಿಸಿ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಹ ಹಂಚಿ. ಇದಕ್ಕಿಂತ ಇನ್ನೂ ವಿವರವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.